ತೆಂಗಿನಕಾಯಿ ಕೊರತೆ, ಗಗನಕ್ಕೇರಿದ ಬೆಲೆ, ತೆಂಗು ಉತ್ಪಾದನೆಯಲ್ಲಿ ಕೇರಳವನ್ನು ಹಿಂದಿಕ್ಕಿದ ಕರ್ನಾಟಕ. ತೆಂಗಿನಕಾಯಿ ಉತ್ಪಾದನೆಯಲ್ಲಿ ಕರ್ನಾಟಕ ಕೇರಳವನ್ನು ಹಿಂದಿಕ್ಕಿದೆ. 2016ಕ್ಕೂ ಮೊದಲು ಕೇರಳವು ಭಾರತದಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿ ಉತ್ಪಾದಿಸುವ ರಾಜ್ಯವಾಗಿತ್ತು. ಪ್ರಸ್ತುತ ಕರ್ನಾಟಕ ರಾಜ್ಯವು ದೇಶದಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿ ಉತ್ಪಾದಿಸುವ ರಾಜ್ಯವಾಗಿದೆ. ಕೇರಳದ ಪ್ರಧಾನ ಖಾದ್ಯ ಅಕ್ಕಿ ಹಿಟ್ಟು ಮತ್ತು ತೆಂಗಿನಕಾಯಿ ತುರಿ ಸೇರಿಸಿ ತಯಾರಿಸುವ ಪುಟ್ಟು, ಪತ್ರೊಡೆ, ಎಲೆ ಕಡುಬು ಮತ್ತು ಇಡ್ಲಿ, ದೋಸೆ, ವಡೆ ಜೊತೆಗಿನ ಚಟ್ನಿಯ ತೆಂಗಿನಕಾಯಿ ತುರಿಯ ಬದಲು ಈರುಳ್ಳಿ ಮತ್ತು ಇಡ್ಲಿ ಪುಡಿಯನ್ನು ಬಳಸುತ್ತಿದ್ದಾರೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಕೇರಳದ ಮನೆ ಮನೆಗಳಲ್ಲಿ ತೆಂಗಿನಕಾಯಿಯನ್ನು ಅಡುಗೆ ಕೋಣೆಯಿಂದ ಸದ್ಯಕ್ಕೆ ದೂರ ಇಡಲಾಗಿದೆ. 2023-24ನೇ ಹಣಕಾಸು ವರ್ಷದ ಮೊದಲ ಅರ್ಧ ವಾರ್ಷಿಕ ಅವಧಿಯಲ್ಲಿ ಕರ್ನಾಟಕ 726 ಕೋಟಿ ತೆಂಗಿನಕಾಯಿ ಉತ್ಪಾದಿಸುವ ಮೂಲಕ ಅಗ್ರಸ್ಥಾನವನ್ನು ಉಳಿಸಿಕೊಂಡರೆ, ತಮಿಳುನಾಡು 578 ಕೋಟಿ ತೆಂಗಿನಕಾಯಿ ಉತ್ಪಾದಿಸುವ ಮೂಲಕ ಎರಡನೇ ಸ್ಥಾನದಲ್ಲಿದೆ. ಕೇರಳ 564 ಕೋಟಿ ತೆಂಗಿನಕಾಯಿ ಉತ್ಪಾದನೆಯೊಂದಿಗೆ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದೆ.